ಪ್ರಾಸ ಅಂದ್ರೇನು, ಪಾದ ಅಂದ್ರೇನು, ಗಣ ಅಂದ್ರೇನು, ಯತಿ ಅಂದ್ರೇನು, ಈ ಎಲ್ಲಾ ಶಬ್ದಗಳನ್ನ ಎಲ್ಲೋ ಕೇಳೇವಂತ ಅನಿಸ್ತತ್ತಲ್ಲ. ಹಂಗಿದ್ರೆ ಇವತ್ತು ಅವ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ ನಾವು. Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, already ಹೇಳ್ದಂಗೆ ಇವತ್ತ ಛಂದಸ್ಸಿನ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಬರ್ತಕ್ಕಂತಹ ಮುಖ್ಯವಾದ ನಿಯಮಗಳು ಪಾದ, ಯತಿ, ಪ್ರಾಸ, ಗಣ, ಈ ಎಲ್ಲಾ ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಛಂದಸ್ ಅಂದ್ರೆ ಏನು ಅನ್ನೋದನ್ನ ಒಂದೆರಡು ಮಾತಲ್ಲಿ ತಿಳಿಸೋದಾದ್ರೆ, ಒಂದು ಪದ್ಯವನ್ನ ರಚಿಸಿದ ವಿನ್ಯಾಸವನ್ನ ಅಧ್ಯಯನ ಮಾಡುವಂತಹ ಶಾಸ್ತ್ರವನ್ನ ಛಂದಸ್ಸು ಅಂತ ಹೇಳಿ ಕರೀತಾರ. ದಯವಿಟ್ಟು ನೋಟ್ ಮಾಡ್ಕೊಳ್ರಿ, ಯಾಕಂತ ಹೇಳಿದ್ರ ಸ್ಟೇಟ್ಮೆಂಟ್ ಕೊಟ್ಟು ಕ್ವಶನ್ಸ್ ಅನ್ನ ರೈಸ್ ಮಾಡ್ತಾ ಇದ್ದಾರೆ ಇತ್ತೀಚೆಗೆ ಸಾಹಿತ್ಯದ ಮೇಲೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಒಂದು ಪದ್ಯವನ್ನ ರಚಿಸಿದ ವಿನ್ಯಾಸವನ್ನ ಅಧ್ಯಯನ ಮಾಡುವಂತಹ ಶಾಸ್ತ್ರವನ್ನ ಛಂದಸ್ ಅಂತ ಹೇಳಿ ಕರೀತಾರ. ಈ ಛಂದಸ್ ಅಂದಾಗ ಮತ್ತೆ ನಾಲ್ಕು ನಿಯಮಗಳನ್ನ ಪಾಲಿಸ್ಲೇಬೇಕು ಅವ್ರು. ಯಾವ್ಯಾವು? ಪಾದ, ಯತಿ, ಪ್ರಾಸ, ಗಣ. ಹಾಗಂದ್ರೆ ಒಂದೊಂದಾಗೆ ಡಿಸ್ಕಸ್ ಮಾಡ್ತಾ ಹೋಗುದಾದ್ರ ಮೊದಲಿಗೆ ಪಾದ. ಏನ್ ಪಾದ ಅಂದ್ರ ಸಮಾನಾರ್ಥಕ ಪದ ಹುಡುಕಬೇಡ್ರಿ. ಪಾದ ಅಂದ್ರ ಕಾಲ ಅಂತ ಹೇಳಬೇಡ್ರಿ. ಸಮಾನಾರ್ಥಕ ಪದ ಕಾಲ ಆಗ್ಬೋದು, ಬಟ್ ಇಲ್ಲಿ ಛಂದಸ್ಸೊಳಗ ಪಾದ ಅಂತ ಬಂದಾಗ ಸಾಲುಗಳಿಗೆ ಪಾದ ಅಂತ ಹೇಳಿ ಕರೀತಾರ. ಪದ್ಯದ ಸಾಲುಗಳಿಗೆ ಪಾದ ಅಂತ ಹೇಳಿ ಕರೀತಾರ. ಮತ್ ಈ ಪಾದದೊಳಗೆ ಹೆಂಗ್ ಕ್ವಶನ್ಸ್ ರೈಸ್ ಆಕಾವ್ರಿ? ಎರಡು ಸಾಲಿನ ಪದ್ಯಕ್ಕೆ ಏನಂತ ಕರೀತಾರ, ಅಥವಾ ಎರಡು ಪಾದಗಳುಳ್ಳ ಪದ್ಯಕ್ಕೆ ಏನಂತ ಕರೀತಾರ, ಮೂರು ಪಾದಗಳುಳ್ಳ ಪದ್ಯಕ್ಕೆ ಏನಂತ ಕರೀತಾರ, ಈ ರೀತಿ ಕ್ವಶನ್ಸ್ ರೈಸ್ ಆಕಾವು. ಸೊ ಅದಕ್ಕಾಗಿ ಪಾದ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಮನುಷ್ಯರಿಗೂ ಪಾದ ಅನ್ನೋದು ಬೇಕು, ಛಂದಸ್ನ್ಯಾಗು ಪಾದ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸೊ ಮೊದ್ಲೇದ್ ನೋಡೋದಾದ್ರ ಎರಡು ಸಾಲಿನ ಪದ್ಯಕ್ಕ ಏನಂತ ಕರೀತಾರಂದ್ರ ದ್ವಿಪದಿ ಅಂತ ಹೇಳಿ ಕರೀತಾರ. ಏನಂತ ಕರೀತಾರ? ದ್ವಿಪದಿ. ಪಾದ ಅಂದ್ರ ಸಾಲು, ಎರಡು ಸಾಲಿನ ಪದ್ಯಕ್ಕ ದ್ವಿಪದಿ ಅಂತ ಹೇಳಿ ಕರೀತಾರ. ಅದೇ ರೀತಿ ಮೂರು ಸಾಲಿನ ಪದ್ಯಕ್ಕ ತ್ರಿಪದಿ ಅಂತ ಹೇಳಿ ಕರೀತಾರ. ಏನಂತ ಕರೀತಾರ? ತ್ರಿಪದಿ. ಕ್ವಶನ್ಸ್ ರೈಸ್ ಆಗಿತ್ತು, ಮೂರು ಸಾಲಿನ ಪದ್ಯಕ್ಕೆ ಏನೆನ್ನುವರು? ದ್ವಿಪದಿ, ತ್ರಿಪದಿ, ಚೌಪದಿ, ಷಟ್ಪದಿ. ನಾಲ್ಕರಾಗ ಆಪ್ಷನ್ ತ್ರಿಪದಿ. ಹಂಗಂದ್ರ ನಾಲ್ಕು ಸಾಲಿನ ಪದ್ಯಕ್ಕೆ ಏನಂತ ಕರೀತಾರ? ಚೌಪದಿ ಅಂತ ಹೇಳಿ ಕರೀತಾರ. ನಾಲ್ಕು ಸಾಲಿನ ಪದ್ಯಕ್ಕ ಚೌಪದಿ ಅಂತ ಹೇಳಿ ಕರೀತಾರ. ಅದೇ ರೀತಿ ಆರು ಸಾಲಿನ ಪದ್ಯಕ್ಕ ಷಟ್ಪದಿ ಅಂತ ಹೇಳಿ ಕರೀತಾರ. ಷಟ್ಪದಿ ಅಂತಂದ್ರ ಆರು ಸಾಲಿನ ಪದ್ಯಗಳು. ಈ ಛಂದಸ್ಸನ್ನ ನಾನು ಎರಡು ಕ್ಲಾಸ್ ಅನ್ನ ಮಾಡ್ತೀನಿ. ಒಂದು ಈ ವಿಷಯದ ಮೇಲೆ ಒಂದು ಕ್ಲಾಸು. ಇನ್ನೊಂದು ಕ್ಲಾಸ್ ಷಟ್ಪದಿ ಮತ್ತು ಕಂದ ಪದ್ಯಗಳ, ಅಂದ್ರ ಈ ಗಣ ಅಂತ ಐತಲ್ಲ, ಗಣದ ಮೇಲೆ ಇನ್ನೊಂದು ಕ್ಲಾಸ್ ಅನ್ನ ನಾನು ಸಪ್ರೇಟ್ ಆಗಿ ಮಾಡ್ತೇನೆ. ಯಾಕಂದ್ರೆ ಅದರಲ್ಲಿ ಕಂದ ಪದ್ಯ ಬರ್ತಾವು ಮತ್ತು ಷಟ್ಪದಿಗಳು ಬರ್ತಾವು ಮತ್ತು ಗಣ ವಿನ್ಯಾಸವನ್ನ ಮಾಡ್ಬೇಕಾಕತಿ, ಪ್ರಸ್ತಾರವನ್ನ ಹಾಕುವುದು ಹೆಂಗ, ಕಂದ ಪದ್ಯಕ್ಕೆ ಮಾತ್ರೆಗಳನ್ನ ಎಷ್ಟು ಯೂಸ್ ಮಾಡ್ಬೇಕು, ಎಷ್ಟು ಗಣಗಳನ್ನಾಗಿ ವಿಂಗಡಣೆ ಮಾಡ್ಬೇಕು, ಎಲ್ಲವೂ ಕೂಡ ಗಣದಲ್ಲಿ ಬರ್ತಕ್ಕಂಥದ್ದು. ಅದನ್ನ ಇನ್ನೊಂದು ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಸೊ ಮೇನ್ ಮೇನ್ ಹೈಲೈಟ್ಸ್ ಇವತ್ತಿನ ಕ್ಲಾಸ್ನಾಗ ನೋಡ್ತಾ ಹೋಗೋಣ. ಸೊ ಇದಷ್ಟು ಪಾದಗಳ ಬಗ್ಗೆ. ಆದ್ರ ಇನ್ನ ಯತಿ ಅಂದ್ರೆ ಏನು? ಯತಿ ಅಂದ್ರೆ ಬ್ಯಾರೆ ಏನು ಅಲ್ರಿ. ಒಂದೊಂದು ಟೆಕ್ಸ್ಟ್ ಬುಕ್ ಒಳಗ ಅಥವಾ ಒಂದೊಂದು ಆಥರ್ ಬುಕ್ ಒಳಗ ನೋಡಿದ್ರ ಓದ್ಬಿಟ್ರೆ ಹುಚ್ಚ ಹಿಡಿತೈತೆ ಅದನ್ನ ಯತಿ ಅನ್ನೋದನ್ನ. ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಪದ್ಯವನ್ನ ಓದುವಾಗ ಅರ್ಥಕ್ಕೆ ಅಡ್ಡಿಯಾಗದಂತೆ ನಿಲುಗಡೆಯನ್ನ ತೆಗೆದುಕೊಳ್ಳುವ ಸ್ಥಾನಕ್ಕ ಯತಿ ಅಂತ ಹೇಳಿ ಕರೀತಾರ. ಇನ್ನೊಂದ್ಸಲ ರಿಪೀಟ್ ಮಾಡ್ತಾನೆ, ದಯವಿಟ್ಟು ನೋಟ್ ಮಾಡಿಟ್ಕೊಡ್ರಿ. ಒಂದು ಪದ್ಯವನ್ನ ಓದುವಾಗ ಅರ್ಥಕ್ಕೆ ಅಡ್ಡಿಯಾಗದಂತೆ ನಿಲುಗಡೆಯನ್ನ ತೆಗೆದುಕೊಳ್ಳುವ ಸ್ಥಾನಕ್ಕೆ ನಾವು ಯತಿ ಅಂತ ಹೇಳಿ ಕರಿತೀವಿ. ಆಥರ್ ಬುಕ್ನ್ಯಾಗ ನೋಡ್ಬಿಟ್ರೆ ಇದನ್ನ ಹುಚ್ಚ ಹಿಡ್ದೋಗತ್ತೆ. ಯತಿ ಅಂದ್ರೆ ಅರ್ಥನ ಆಗಲ್ಲ, ಅಷ್ಟು ಕಾಂಪ್ಲಿಕೇಟೆಡ್ ಆಗಿ ಕೊಟ್ಟಾರ. ಅಷ್ಟು ಕಾಂಪ್ಲಿಕೇಟೆಡ್ ಆಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಈಗೇನ್ ನಾ ಹೇಳಿನಲ್ಲ, ಒಂದು ಪದ್ಯ ಇರ್ತೈತಿ, ಆ ಪದ್ಯದ ಸಾಲಿನಲ್ಲಿ ಒಂದ್ ಕಡೆ ನಾವು ನಿಲುಗಡೆಯನ್ನ ತೆಗೆದುಕೊಳ್ಬೇಕಾಗಿರ್ತೈತಿ, ಉಸಿರು ತಗೋಬೇಕಾಗಿರ್ತೈತಲ್ಲ, ಅದಕ್ಕೋಸ್ಕರ ಒಂದ್ ಕಡೆ ನಿಲುಗಡೆಯನ್ನ ತೆಗೆದುಕೊಳ್ಬೇಕಾಕತಿ. ಅದಕ್ಕ ನಾವೇನಂತ ಕರಿತೀವಿ? ಯತಿ ಅಂತ ಹೇಳಿ ಕರಿತೀವಿ. ಇಷ್ಟ ಕ್ವಶನ್ ಕೇಳ್ತಾರ ಅವ್ರು, ಯತಿ ಅಂದರೆ ಏನು ಅಂತ ಹೇಳಿ ಕ್ವಶನ್ ಕೊಟ್ಟ ಆ ನಾಲ್ಕು ಆಪ್ಷನ್ ಕೊಡ್ತಾರ, ಅದ್ರಾಗ ನೀವು ಆನ್ಸರ್ ಹಾಕಿದ್ರೆ ಮುಗಿದೋತು. ಮತ್ತೆ ಇದ್ರ ಮೇಲೆ ಹೆಚ್ಚೇನ್ ಕ್ವಶನ್ ರೈಸ್ ಆಗುವಂತ ಸಾಧ್ಯತೆಗಳಿಲ್ಲ. ಇನ್ನ ಪ್ರಾಸ ಅಂತ ಐತಿ. ಈ ಪ್ರಾಸದ ಮ್ಯಾಲ ಅತಿ ಹೆಚ್ಚು ಕ್ವಶನ್ಸ್ಗಳು ರೈಸ್ ಆಕಾವು. ಛಂದಸ್ಸಿನೊಳಗ ಪ್ರಾಸದಾಗ ಕ್ವಶನ್ಸ್ ರೈಸ್ ಆಗಿದ್ದ ಉದಾಹರಣೆಗಳು ಅದಾವು, ಹೆಂಗ್ ರೈಸ್ ಆಕಾವು ಅನ್ನೋದನ್ನು ಕೂಡ ಹೇಳ್ತಾನ ನಾನು. ಥರ್ಡ್ ಒನ್ ಏನು? ಪ್ರಾಸ. ಪ್ರಾಸ ಅಂದ್ರ ಬ್ಯಾರೆ ಏನು ಅಲ್ರಿ, ಒಂದು ಪದ್ಯವನ್ನ ರಚನೆ ಮಾಡಿದಾಗ ಮೊದಲಿಗೆ, ಮಧ್ಯದಲ್ಲಿ ಮತ್ತು ಅಂತ್ಯದಲ್ಲಿ ಬರ್ತಕ್ಕಂತಹ ಶಬ್ದಗಳು ಸೇಮ್ ಇದ್ವು ಅಂದ್ರ ಅದಕ್ಕೆ ನಾವು ಪ್ರಾಸ ಪದಗಳು ಅಂತ ಹೇಳಿ ಕರಿತೀವಿ. ಇಂಗ್ಲಿಷ್ನ್ಯಾಗ ರೈಮಿಂಗ್ ವರ್ಡ್ಸ್ ಅಂತ ಹೇಳಿ ನಾವ್ ಇದನ್ನ ಕರಿತೀವಿ. ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡೋದಾದ್ರೆ ನಿಮಗ ಈಗ ಸದ್ಯ ಟ್ರೆಂಡಿಂಗ್ನಾಗ ಇರುವಂತ ಹಾಡದ, ಜೇನ ಧ್ವನಿಯೋಳೆ ಮೀನ ಕಣ್ಣೋಳೆ ಸೊಬಗ ಮೈ ತುಂಬಿದೆ. ಈ ಪದ್ಯದೊಳಗ ಜೇನು ಮತ್ತ ಮೀನು ಅಂತ ಫಸ್ಟ್ ಏನು ವರ್ಡ್ಗಳು ಬರ್ತಾವಲ್ಲ, ಅವು ಪ್ರಾಸಗಳು. ಹಂಗಂತ ಹೇಳಿ ನಿಮಗೆ ಎಕ್ಸಾಮ್ನ್ಯಾಗ ಜೇನ ಧ್ವನಿಯೋಳೆ ಮೀನ ಕಣ್ಣೋಳೆ ಸೊಬಗ ಮೈ ತುಂಬಿದೆ ಅಂತ ಪದ್ಯ ಕೊಟ್ಟು ಇದ್ರಾಗ ಪ್ರಾಸ ಕಂಡು ಹಿಡಿ ಅಂತ ಹೇಳಿ, ಪ್ರಾಸ ಕಂಡು ಹಿಡಿ ಅಂತ ಕೇಳೋಂಗಿಲ್ಲ. ಪ್ರಾಸ ಅಂದ್ರೆ ಏನು ಅಂತ ಕೇಳ್ತಾರ. ಏನು ಅಂತ ಕೇಳಿದಾಗ ನೀವು ಇಷ್ಟು ಹೇಳಿದ್ರೆ ಸಾಕು. ಮತ್ ಇದ್ರಾಗ ವಿಧಗಳು ಬರ್ತಾವು. ಏನ್ ವಿಧಗಳು ಬರ್ತಾವು? ಚಂದ ನೋಟ್ ಮಾಡ್ಕೊಂತ ಹೋಗ್ರಿ. ಒಂದನೇದ್ದೇನು? ಆದಿಪ್ರಾಸ. ಆದಿಪ್ರಾಸ ಅಂದ್ರೇನು? ಪದ್ಯದ ಮೊದಲಿಗೆ ಬರ್ತಕ್ಕಂತಹ ಪ್ರಾಸ ಪದಗಳಿಗೆ ನಾವು ಆದಿಪ್ರಾಸ ಅಂತ ಹೇಳಿ ಕರಿತೀವಿ. ಇನ್ನು ಎರಡನೇದ್ದು ಮಧ್ಯಪ್ರಾಸ. ಮಧ್ಯಪ್ರಾಸ ಅಂದ್ರೇನು? ಪದ್ಯದ ಸಾಲಿನ ಮಧ್ಯದಲ್ಲಿ ಬರ್ತಕ್ಕಂತಹ ಪ್ರಾಸ ಪದಗಳಿಗೆ ನಾವು ಮಧ್ಯಪ್ರಾಸ ಅಂತ ಹೇಳಿ ಕರಿತೀವಿ. ಇನ್ನು ಮೂರನೇದ್ದು ಅಂತ್ಯಪ್ರಾಸ. ಅಂತ್ಯಪ್ರಾಸ ಅಂದ್ರೇನು? ಪದ್ಯದ ಕೊನೆಯಲ್ಲಿ ಬರ್ತಕ್ಕಂತಹ ಪ್ರಾಸ ಪದಗಳಿಗೆ ನಾವು ಅಂತ್ಯಪ್ರಾಸ ಅಂತ ಹೇಳಿ ಕರಿತೀವಿ. ಇನ್ನು ಕೊನೆಯದಾಗಿ ಇದ್ರಾಗ ಇನ್ನೂ ಒಂದು ಮಾಡ್ಯಾರ್ರಿ, ಮತ್ತೆ ಎಕ್ಸ್ಟ್ರಾ ಒಂದ್ ಸ್ವಲ್ಪ ಎಕ್ಸ್ಟ್ರಾಡಿನರಿ ಇರ್ತಾರಲ್ಲ ಅವ್ರು, ಇನ್ನೂ ಕವಿಗಳು ಎಕ್ಸ್ಟ್ರಾಡಿನರಿ ಇರ್ತಾರ, ಅವ್ರು ಇನ್ನೂ ಒಂದು ಮಾಡ್ಯಾರ. ಏನು? ಆದಿ ಮತ್ತು ಅಂತ್ಯಪ್ರಾಸ. ನಾಲ್ಕನೇದು ಆದಿ ಮತ್ತು ಅಂತ್ಯಪ್ರಾಸ. ಅಂದ್ರ ಪದ್ಯದ ಮೊದಲಿಗೂ ಕೂಡ ಪ್ರಾಸ ಪದಗಳು ಬರಬೇಕು, ಅಂತ್ಯದಲ್ಲೂ ಕೂಡ ಪ್ರಾಸ ಪದಗಳು ಬಂದಿದ್ವು ಅಂದ್ರ ಆದಿ ಮತ್ತು ಅಂತ್ಯಪ್ರಾಸ ಅಂತ ಹೇಳಿ ನಾವು ಅದನ್ನ ಕರಿತೀವಿ. ಸೊ ಇದಷ್ಟು ಪ್ರಾಸದ ಬಗ್ಗೆ ಆತ. ಇನ್ನು ಪ್ರಾಸದೊಳಗ ಮೇನ್ ಟಾಪಿಕ್ ಏನೈತೆ ಅಂದ್ರ ಈಗ ಡಿಸ್ಕಸ್ ಮಾಡೋಣ. ಏನ್ ಮೇನ್ ಟಾಪಿಕ್ ಅಂತ ಹೇಳಿ, ಏನ್ ಆದಿ ಪ್ರಾಸ ಅಂತ ಹೇಳಿದ್ನಲ್ಲ, ಅದ್ರಾಗ ಮತ್ತೆ ಆರು ವಿಧಗಳು ಬರ್ತಾವ. ಆ ಆರು ವಿಧಗಳನ್ನ ಈಗ ಡಿಸ್ಕಸ್ ಮಾಡ್ತಾ ಹೋಗೋಣ. ಸರಿ ಬರ್ರಪ್ಪ, ಇಷ್ಟೊತ್ತನ ಏನು ಆದಿಪ್ರಾಸ, ಮಧ್ಯಪ್ರಾಸ, ಅಂತ್ಯಪ್ರಾಸ, ಆದಿ ಮತ್ತು ಅಂತ್ಯಪ್ರಾಸ ಅಂತ ಏನು ಹೊಯ್ಕೊಂಡ್ವಲ್ಲ, ಅದರಲ್ಲಿ ಬರ್ತಕ್ಕಂತಹ ಆದಿಪ್ರಾಸದಲ್ಲಿನ ಆರು ವಿಧಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಯಾಕೆ ಸರ್ ಇಷ್ಟೊಂದು ಡೀಪ್ ಆಗಿ ಹೊಂಟಿರಿ ಇದ್ರಾಗ, ಯಾಕೆ ಹೊಂಟೇವ ಅಂತ ಹೇಳಿದ್ರ, ಸ್ಟೂಡೆಂಟ್ಸ್ ಇದನ್ನ ನೆಗ್ಲೆಕ್ಟ್ ಮಾಡಿರ್ತಾರ. ಯಾವ್ದನ್ನ ಸ್ಟೂಡೆಂಟ್ ನೆಗ್ಲೆಕ್ಟ್ ಮಾಡ್ತಾರ ಅದನ್ನ KPSC ಅವರಾಗ್ಲಿ ಅಥವಾ KEAದವರಾಗ್ಲಿ ಎನ್ಕ್ಯಾಶ್ ಮಾಡ್ಕೊಂತಾರ, ಅದರ ಮೇಲೆ ಕ್ವಶನ್ಸ್ ರೈಸ್ ಮಾಡತ್ತಾರ. ಯಾಕೆ ಹೇಳತ್ತಾನಂದ್ರ ಈ ಸಿಂಹಪ್ರಾಸ, ಗಜಪ್ರಾಸ ಮತ್ತು ಅಜಪ್ರಾಸದ ಮೇಲೆ ಈಗ ಆಲ್ರೆಡಿ ಕ್ವಶನ್ಸ್ ರೈಸ್ ಆಗ್ಯಾವು, ಅದಕ್ಕೋಸ್ಕರ ಹೇಳ್ತಾ ಇದೀನಿ. ಆಮೇಲೆ ಎಕ್ಸಾಮ್ ಹಾಲ್ನಾಗ ಹೋಗಿ ಕುಂತಿರ್ತೀವಿ, ಈ ತರ ಕ್ವಶನ್ ಬಂದಿರ್ತೈತಿ. ಬಂದಾಗ ಅಯ್ಯೋ ಮೊನ್ನೆ ಓದುವಾಗ ಒಂದು ಪೇಜ್ ಹೊಳಸಿದ್ನಿ ಇದ ಟಾಪಿಕ್ ಇತ್ತು ಮರ, ಇದೇನು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳಿ ಬಿಟ್ಬಿಟ್ಟೆ ನೋಡಂತ ಅನ್ನೋದಾಗಬಾರ್ದು. ಅದಕ್ಕೋಸ್ಕರನ ಇಷ್ಟು ಡೀಟೇಲ್ ಆಗಿ ಹೋಗತ್ತೀವಿ. ಹಂಗಂತ ಹೇಳಿ ನಾವು PhD ಮಾಡ್ಬೇಕಾಗಿಲ್ರಿ ಇದ್ರಾಗ. ಮತ್ತೆ ಎಕ್ಸಾಮ್ನ್ಯಾಗ ನಿಮ್ಗೆ ಯಾವುದು ಪದ್ಯ ಕೊಟ್ಟು ಅದ್ರಾಗ ಆದಿಪ್ರಾಸ ಎಲ್ಲೈತಿ ಹುಡುಕ್ರಿ, ಅಂತ್ಯಪ್ರಾಸ ಎಲ್ಲೈತಿ ಹುಡುಕ್ರಿ, ಅಥವಾ ಗಜಪ್ರಾಸ ಅಂದ್ರೇನು, ಸಿಂಹಪ್ರಾಸ ಅಂದ್ರೇನು, ವೃಷಭ ಪ್ರಾಸ ಅಂದ್ರೇನು, ಹುಡುಕ್ರಿ ಅದನ್ನ ಅಂತ ಹೇಳಿ ಕೇಳೋಂಗಿಲ್ಲ ಅವ್ರ. ಅವ್ರ ಏನ್ ಕೇಳ್ತಾರ, ಇಲ್ಲಿಂದ ಇಲ್ಲಿ ಮಟ್ಟ ಸ್ಟೇಟ್ಮೆಂಟ್ ಕೊಡ್ತಾರ, ಇದು ಯಾವ ಪ್ರಾಸ ಅಂತ ಹೇಳಿ ಆಪ್ಷನ್ ಕೊಡ್ತಾರ. ಸೊ ಅದಕ್ಕೋಸ್ಕರ ಸ್ಟೇಟ್ಮೆಂಟು ಆ ಪ್ರಾಸಗಳ ಬಗ್ಗೆ ನಮಗ ಗೊತ್ತಿದ್ರ ಸಾಕು, ನಮಗ PhD ಬೇಡ, ಕನ್ನಡದ ಪಂಡಿತರಾಗೋದು ಬೇಡ. ಎಕ್ಸಾಮ್ನ್ಯಾಗ ಕ್ವಶನ್ ಕ್ರ್ಯಾಕ್ ಮಾಡಕ್ ಬಂದ್ರೆ ಸಾಕ್. ಹಾಗಿದ್ರ ಒಂದೇದ್ ಸಿಂಹಪ್ರಾಸ. ಸಿಂಹಪ್ರಾಸ ಅಂದ್ರೇನು? ಪ್ರಾಸಾಕ್ಷರದ ಹಿಂದಿನ ಸ್ವರವು ಹ್ರಸ್ವ ಸ್ವರವಾಗಿದ್ದರೆ ಅದು ಸಿಂಹಪ್ರಾಸ. ಇಷ್ಟ ನೆನಪಿಟ್ಟುಕೋಬೇಕು. ನೆನಪಿಟ್ಕೊಳಕ್ ಆಗ್ಲಿಲ್ಲ ಅಂದ್ರ ಬರೆದು ನೋಟ್ ಮಾಡಿಟ್ಕೊಡ್ರಿ, ಬಾಳ ಹೆಲ್ಪ್ ಆಕತಿ. ಸಿಂಹಪ್ರಾಸ ಅಂದ್ರ ಪ್ರಾಸಾಕ್ಷರದ ಹಿಂದಿನ ಸ್ವರವು ಹ್ರಸ್ವ ಸ್ವರವಾಗಿದ್ದರೆ ಅದು ಸಿಂಹಪ್ರಾಸ. ಅದ ತರ ಗಜಪ್ರಾಸ ಅಂದ್ರ ಪ್ರಾಸಾಕ್ಷರದ ಹಿಂದಿನ ಸ್ವರವು ದೀರ್ಘ ಸ್ವರವಾಗಿದ್ದರೆ ಅದು ಗಜಪ್ರಾಸ.
ವೈಸ್ ವರ್ಸ ಅಪೋಸಿಟ್ ಐತ್ ನೋಡ್ರಿ. ಮ್ಯಾಲಿಂದ ಸಿಂಹಪ್ರಾಸಕ್ಕ ಹ್ರಸ್ವಸ್ವರವಾಗಿರ್ಬೇಕು, ಗಜಪ್ರಾಸಕ್ಕ ದೀರ್ಘ ಸ್ವರವಾಗಿರ್ಬೇಕು. ಇನ್ನ ವೃಷಭ ಪ್ರಾಸ ಅಂತ ಹೇಳಿದ್ರ ಪ್ರಾಸಾಕ್ಷರದ ಹಿಂದೆ ಅನುಸ್ವಾರವಿದ್ದರೆ ಅದು ವೃಷಭ ಪ್ರಾಸ. ಇನ್ನ ಅದೇ ರೀತಿ ಅಜಪ್ರಾಸ ಅಂತ ಹೇಳಿದ್ರ ಪ್ರಾಸಾಕ್ಷರದ ಹಿಂದೆ ವಿಸರ್ಗವಿದ್ದರೆ ಅದು ಅಜಪ್ರಾಸ. ಸರ್, ಈ ಅನುಸ್ವಾರ, ವಿಸರ್ಗ, ದೀರ್ಘ ಸ್ವರ, ಹ್ರಸ್ವ ಸ್ವರ ಅಂದ್ರೆ ಏನ್ ಸರ್ ಗೊತ್ತಾಗವಲ್ದು? ಗೊತ್ತಾಗ್ಲಿಲ್ಲ ಅಂದ್ರೆ ಟೆನ್ಷನ್ ತಗೋಬೇಡ್ರಿ. ಯಾಕಂದ್ರೆ ಎಲ್ಲಾರ್ಗು ಬರ್ತದಂತಲ್ಲ. ಕೆಲವೊಂದಷ್ಟು ವಿದ್ಯಾರ್ಥಿಗಳು ಈಗ ಓದಾಕ್ ಸ್ಟಾರ್ಟ್ ಮಾಡಿರ್ತಾರ, ಅಂತವ್ರಿಗೆ ಸ್ವಲ್ಪ ಕನ್ಫ್ಯೂಸ್ ಅನಿಸ್ಬೋದು. ಕನ್ಫ್ಯೂಸ್ ಅನ್ಸಿದ್ರ ಏನ್ ಟೆನ್ಷನ್ ತಗೋಬೇಡ್ರಿ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ಇವುಗಳ ಮೇಲೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ವರ್ಣಮಾಲೆಗಳ ಮೇಲೆ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ ಅನ್ನ ಕೊಟ್ಟಿರ್ತಾನೆ, ಅದನ್ನ ನೋಡಿ. ಆಮೇಲೆ ನಿಮ್ಗೆ ಇವೆಲ್ಲ ಅರ್ಥ ಆಗತ್ತೆ. ಆಮೇಲೆ ಈ ಕಾನ್ಸೆಪ್ಟ್ ಕೂಡ ಈಸಿಯಾಗಿ ಅರ್ಥ ಆಕತ್ತೆ. ಇನ್ನ ಹಯಪ್ರಾಸ ಅಂತ ಐತಿ. ಒಂದೇ ಜಾತಿಯ ಎರಡು ವ್ಯಂಜನಗಳು ಪ್ರಾಸಾಕ್ಷರಗಳಾಗಿದ್ದರೆ ಅದು ಹಯಪ್ರಾಸ. ಹಯಪ್ರಾಸ ಅಂತ ಹೇಳಿ ನಿಮಗ ಪದ್ಯ ಕೊಟ್ಟ ಹಯಪ್ರಾಸ ಇದ್ರಾಗ ಗುರುತಿಸ್ರಿ ಅಂತ ಕೇಳಂಗಲ್ಲ ಅವ್ರ. ಈ ಸ್ಟೇಟ್ಮೆಂಟ್ ಕೊಡ್ತಾರ, ಕೊಟ್ಟ ಕ್ಯಾರ್ಲೆ ಇದ್ರಾಗ ಯಾವ ಪ್ರಾಸ ಅಂತ ಹೇಳಿ ನಾಲ್ಕು ಆಪ್ಷನ್ ಕೊಡ್ತಾರ, ಅದನ್ನ ನೀವು ಹಯಪ್ರಾಸ ಅಂತನ ಹೇಳಬೇಕು. ಇನ್ನ ಶರಭ ಪ್ರಾಸ, ಬೇರೆ ಬೇರೆ ಜಾತಿಯ ಎರಡು ಮೂರು ವ್ಯಂಜನಗಳು, ಎರಡು ಅಥವಾ ಮೂರು ವ್ಯಂಜನಗಳು ಪ್ರಾಸಾಕ್ಷರಗಳಾಗಿದ್ದರೆ ಅದು ಶರಭ ಪ್ರಾಸ. ಇನ್ನೊಂದ್ಸಲ ನೋಡ್ಕೊರಿ, ಶರಭ ಪ್ರಾಸ ಅಂತ ಹೇಳಿದ್ರ ಬೇರೆ ಬೇರೆ ಜಾತಿಯ ಎರಡು ಅಥವಾ ಮೂರು ವ್ಯಂಜನಗಳು ಪ್ರಾಸಾಕ್ಷರಗಳಾಗಿದ್ದರೆ ಅದನ್ನ ಶರಭ ಪ್ರಾಸ ಅಂತ ಹೇಳಿ ಕರೀತಾರ. ನೆಗ್ಲೆಕ್ಟ್ ಮಾಡಬೇಡ್ರಿ, ನನ್ನ ರಿಕ್ವೆಸ್ಟ್ ಇದು. ಇದರ ಮ್ಯಾಲ ಕ್ವಶನ್ಸ್ ರೈಸ್ ಆಗ್ಯಾವು. ಇದು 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 ಅಂದ್ರ ಸಿಂಹಪ್ರಾಸ, ಗಜಪ್ರಾಸ, ಅಜಪ್ರಾಸದ ಮೇಲೆ ಆಲ್ರೆಡಿ ಕ್ವಶನ್ಸ್ ರೈಸ್ ಆಗ್ಯಾವ. ಸರ್, ಮತ್ತೆ ಇವನ್ಯಾಕೆ ಹೇಳಿದ್ರಿ? ಯಾಕಂತ ಹೇಳಿದ್ರ ಮೂರ್ ಆಲ್ರೆಡಿ ಕ್ವಶನ್ಸ್ ರೈಸ್ ಆಗ್ಯಾವು, ಇನ್ನು ಮೂರು ಉಳ್ದಾವು, ಹೇಳಕ್ ಬರೋದಿಲ್ಲ. ಇವಕ್ಕರ ಮೇಲೆ ಈ ಸಲ ಕ್ವಶನ್ಸ್ ರೈಸ್ ಆಗ್ಬೋದು. ಅದಕ್ಕೋಸ್ಕರ ಇವು ಮೂರ್ ಡಿಸ್ಕಸ್ ಮಾಡೋದ್ರಾಗ ಅದ್ರಾಗ ಇನ್ನು ಮೂರ್ ಎಕ್ಸ್ಟ್ರಾ ಡಿಸ್ಕಸ್ ಮಾಡಿದ್ರೆ ನಮ್ಗೆ ಏನು ತೊಂದರೆ ಆಗುದಿಲ್ಲ. ಸೊ ಇವುಗಳನ್ನ ನೋಟ್ ಮಾಡಿ ಇಟ್ಕೋರಿ. ನೆಕ್ಸ್ಟ್ ಎಕ್ಸಾಮ್ಗೆ ಆಗ್ಲಿ ಅಥವಾ ಈಗ ಬರ್ತಕ್ಕಂಥ ಅಪ್ಕಮಿಂಗ್ ಯಾವುದೇ ಎಕ್ಸಾಮಿಗೆ ಆಗ್ಲಿ ಹೆಲ್ಪ್ ಆಗತ್ತೆ. ಸೊ ಇಷ್ಟೊತ್ತೇನ್ ಡಿಸ್ಕಸ್ ಮಾಡಿದ್ವಲ್ರಿ ಛಂದಸ್ಸಿನ ನಾಲ್ಕು ನಿಯಮಗಳನ್ನ, ಅದ್ರಾಗ ಮೂರ್ ನಿಯಮ ಡಿಸ್ಕಸ್ ಮಾಡಿದ್ವಿ, ನಾಲ್ಕನೇದು ಉಳ್ದಿತ್ತು. ಅದ್ಯಾವುದು? ಗಣ. ಗಣ ಅಂದ್ರ ಬ್ಯಾರೆ ಏನು ಅಲ್ಲ, ಗುಂಪು. ಹಂಗಂದ್ರೆ ಎದ್ರ ಗುಂಪು? ಎದ್ರ ಗುಂಪು ಅನ್ನೋದನ್ನ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನುವಂಥ ಒಂದು ಆಪ್ಷನ್ ಬರ್ತೈತಿ, ಅದನ್ನ ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂತಹ ಕ್ಲಾಸಸ್ಗಳು ನಿಮ್ಗೆ ರೆಗ್ಯುಲರ್ ಆಗಿ ನೋಟಿಫೈ ಆಗ್ತಾ ಇರ್ತೈತಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಶೇರ್ ಮಾಡಿ. ಆಮೇಲೆ ನಿಮಗೆ ಯಾವ ಟಾಪಿಕ್ ಬೇಕು, ಈ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಟಾಪಿಕ್ ಬೇಕು ಆ ಟಾಪಿಕ್ ಅನ್ನ ಕಮೆಂಟ್ ಮಾಡಿ, ಅದ್ರ ಮೇಲೆ ಒಂದು ಕ್ಲಾಸನ್ನ ನಾವು ಕಂಡಕ್ಟ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಸೊ ಗಣ ಅಂತ ಬಂದಾಗ ಯಾವ ಗಣ ಅಥವಾ ಗುಂಪು, ಯಾವ್ದ್ರ ಗುಂಪು ಅಂತ ನೋಡೋದಾದ್ರ ಛಂದಸ್ಸಿನೊಳಗ ಪದ್ಯದಲ್ಲಿ ಬರ್ತಕ್ಕಂಥ ಪ್ರತಿ ಸಾಲಿಗೂ ಪ್ರಸ್ತಾರವನ್ನ ಹಾಕಿ ಅಕ್ಷರಗಳ ಆಧಾರದ ಮೇಲಾಗಲಿ ಅಥವಾ ಮಾತ್ರೆಗಳ ಆಧಾರದ ಮೇಲಾಗಲಿ ಅವುಗಳನ್ನ ಗುಂಪುಗಳನ್ನಾಗಿ ಮಾಡ್ತೀವಿ. ಆ ಗುಂಪಿಗೆ ನಾವೇನಂತ ಕರಿತೀವಿ? ಗಣ ಅಂತ ಹೇಳಿ ಕರಿತೀವಿ. ಈ ಗಣದ ಬಗ್ಗೆ ನಾನು ಇನ್ನೊಂದು ಕ್ಲಾಸ್ ಒಳಗ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೇನ್ರಿ. ಏನಂತ ಹೇಳಿದ್ರೆ ಕಂದು ಪದ್ಯ ಮತ್ತು ಷಟ್ಪದಿಗಳನ್ನ ಯಾವ ರೀತಿ ಕ್ಲಾಸಿಫೈ ಮಾಡ್ತಾರ, ಅವಕ್ಕ ಎಷ್ಟು ಗಣಗಳನ್ನಾಗಿ ಮಾಡ್ತಾರ, ಮಾತ್ರೆಗಳು ಎಷ್ಟು ಬರ್ತಾವು, ಆಮೇಲೆ ಇದು ಕಂದ ಪದ್ಯವೋ ಅಥವಾ ಷಟ್ಪದಿ ಪದ್ಯವೋ ಅನ್ನೋದು ಹೆಂಗ್ ಕಂಡು ಹಿಡಿಬೇಕು, ಇದೆಲ್ಲಾ ಡೀಟೇಲ್ಸ್ ಅನ್ನು ನಾನು ನೆಕ್ಸ್ಟ್ ಕ್ಲಾಸ್ ಒಳಗೆ ಡಿಸ್ಕಸ್ ಮಾಡ್ತೀನಿ. ಬಟ್ ಇದ್ರ ಬಗ್ಗೆ ಈಗ ಜಸ್ಟ್ ಹೈಲೈಟ್ ಅಷ್ಟ ಮಾತಾಡ್ತಾ ಹೋಗ್ತೇನೆ. ಸೊ ಪ್ರಸ್ತಾರ ಹಾಕುವುದು ಅಥವಾ ಮಾತ್ರೆಗಳ ಆಧಾರದ ಮೇಲೆ ವಿನ್ಯಾಸ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಮಾತ್ರೆಗಳಂದ್ರೇನು? ಇವುಗಳನ್ನ ನಾವು ಮಾತ್ರೆಗಳು ಅಂತ ಹೇಳಿ ಕರಿತೀವಿ. ಸೊ ಅದ್ರಾಗ ಪರ್ಟಿಕ್ಯುಲರ್ ಆಗಿ ಇದನ್ನ ನಾವೇನಂತ ಕರಿತೀವಿ? ಲಘು ಅಂತ ಹೇಳಿ ಕರೆದ್ರ ಇದನ್ನ ನಾವು ಗುರು ಅಂತ ಹೇಳಿ ಕರಿತೀವಿ. ಲಘು ಅಂದ್ರೆ ಏನು? ಒಂದು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡುವಂತಹ ಅಕ್ಷರಗಳಿಗೆ ಬಳಸುವ ಚಿಹ್ನೆ ಈ ಲಘು ಅಂತ ಹೇಳಿ ಕರಿತೀವಿ. ಇನ್ನು ಗುರು ಅಂದ್ರ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡುವಂತಹ ಅಕ್ಷರಗಳಿಗೆ ಬಳಸುವ ಚಿಹ್ನೆ, ಅದಕ್ಕೆ ನಾವು ಗುರು ಅಂತ ಹೇಳಿ ಕರಿತೀವಿ. ಈ ಎರಡಕ್ಕೂ ಸೇರಿ ನಾವು ಏನಂತ ಕರಿಬೇಕು? ಮಾತ್ರೆಗಳು ಅಂತ ಹೇಳಿ ಕರಿಬೇಕು. ಇವುಗಳ ಆಧಾರದ ಮೇಲೇನೆ ಕಂದ ಪದ್ಯ ಮತ್ತು ಷಟ್ಪದಿಗಳನ್ನ ಡಿವೈಡ್ ಮಾಡ್ತಾ ಹೋಗ್ತೀವಿ. ಅದನ್ನ ನಾನು ನೆಕ್ಸ್ಟ್ ಕ್ಲಾಸ್ನಾಗ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೀನಿ. ಸೊ ಇದಷ್ಟು ಛಂದಸ್ಸು ಮತ್ತು ಅದರ ನಿಯಮಗಳ ಬಗ್ಗೆ ಆಯ್ತು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಮೀಟ್ ಮಾಡೋಣ. Until bye, have a nice time.